ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ ಅಂತ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ.
ಅಲ್ಲ, ರಾಜೀನಾಮೆ ಕೊಡಲಿ ಜನ ತೀರ್ಮಾನ ಮಾಡ್ತಾರಲ್ಲ, ಈ ರಾಜ್ಯದ ಜನ.
ಬಿಜೆಪಿ ಅವರೇನು ಸಾಚಾನ 21 ಹಗರಣಗಳನ್ನ ಹೊರಗೆ ತೆಗಿತೀವಿ ಅಂತ ಹೇಳಿ.
ತೆಗಿಲಿ, ಅದೇನು ತೆಗೆದಿದೆ ಅದನ್ನು ತೆಗೆದು ನಾವು ಕೂಡ ರೆಡಿ ಇದ್ವಿ ಮನೆ ಸದನದಲ್ಲಿ.
ನನ್ನ ಜೊತೆಗೆ byrathi basavaraj ಅವರಿದ್ದಾರೆ. ಸರ್ ನಮಸ್ಕಾರ. ಈಗ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದೀರಿ, ಹೇಗಿರುತ್ತೆ ಸರ್ ಈ ಪಾದಯಾತ್ರೆ?
ಹೌದು, ಪಾದಯಾತ್ರೆ ಬೃಹತ್ ಪಾದಯಾತ್ರೆ ಇರ್ತದೆ. ರಾಜ್ಯದ ಜನತೆಗೆ ಈ ಸರ್ಕಾರದ ಹಗರಣಗಳ ಬಗ್ಗೆ ಮನವರಿಕೆ ಮಾಡಿಕೊಡೋಂಥ ಕೆಲಸವನ್ನು ನಾವೆಲ್ಲ ಮುಖಂಡರು ಕೂಡ ಮಾಡ್ತಾ ಇದ್ದೀವಿ. ಖಂಡಿತವಾಗಿ ಮೈಸೂರಿಗೆ ಹೋಗೋಷ್ಟಲ್ಲಿ ಒಂದು ತೀರ್ಮಾನ ಆಗ್ತದೆ ಅನ್ನೋ ಒಂದು ವಿಶ್ವಾಸ.
ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ ಅಂತ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ.
ಹಾಂ, ಅಲ್ಲ, ರಾಜೀನಾಮೆ ಕೊಡಲಿ ಜನ ತೀರ್ಮಾನ ಮಾಡ್ತಾರಲ್ಲ, ಈ ರಾಜ್ಯದ ಜನ. ರಾಜ್ಯದ ಜನನೇ ಇವತ್ತು ಅಂತಿಮ ತೀರ್ಮಾನ, ಮತದಾರರು ರಾಜ್ಯದ ಜನತೆ ತೀರ್ಮಾನ ಮಾಡ್ತಾರೆ.
ಕಾಂಗ್ರೆಸ್ನವ್ರು ಹೇಳ್ತಿದ್ದಾರೆ ಬಿಜೆಪಿ ಅವರೇನು ಸಾಚಾನ 21 ಹಗರಣಗಳನ್ನ ಹೊರಗೆ ತೆಗಿತೀವಿ ಅಂತ ಹೇಳಿ.
ತೆಗಿಲಿ, ಅದೇನು ತೆಗೆದಿದೆ ಅದನ್ನು ತೆಗೆದು ನಾವು ಕೂಡ ರೆಡಿ ಇದ್ವಿ ಮನೆ ಸದನದಲ್ಲಿ. ಸದನದಲ್ಲಿ ಇದು ಚರ್ಚೆ ಆಗಿದ್ರೆ ಇವತ್ತು ನಾವು ಪಾದಯಾತ್ರೆ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಸದನದಲ್ಲಿ ಯಾಕೆ ಚರ್ಚೆ ಆಗಿಲ್ಲ, ಎಲ್ಲ ಒಂದು ಕಡೆ ಅಳಕಿರೋದ್ರಿಂದ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ. ಹಾಗಾಗಿ ಇವತ್ತು ಈ ಪಾದಯಾತ್ರೆ ಮಾಡ್ತಕ್ಕಂಥ ಉದ್ದೇಶನೇ ಜನರಿಗೆ ಈ ವಿಚಾರವನ್ನು ಮನವರಿಕೆ ಮಾಡಿಕೊಡ್ಲಿಕ್ಕೆ.
ಓಕೆ, ಅಕಸ್ಮಾತ್ ಆಗಿ ಪಾದಯಾತ್ರೆ ಯಶಸ್ವಿ ಆಗಿಲ್ಲ ಅಥವಾ ಯಶಸ್ವಿ ಆದ್ರೂ ಕೂಡ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ ಹೇಗಿರುತ್ತೆ?
ಹೋರಾಟ ನಿರಂತರವಾಗಿ ಹೋರಾಟ ಇದ್ದೇ ಇರ್ತದೆ.
Okay okay sir, thank you. ಇದು byrathi basavaraj ಅವರ ಮಾತು. ನೋಡಿ, ಬಹಳಷ್ಟು ಜನ ಬಿಜೆಪಿ ಅವರೆಲ್ಲ ಹೇಳ್ತಾ ಇರೋದು ಯಾವುದೇ ಕಾರಣಕ್ಕೂ ಕೂಡ ನಾವು ಈ ಹೋರಾಟವನ್ನ ನಿಲ್ಲಿಸಲ್ಲ, ರಾಜೀನಾಮೆಯನ್ನ ಕೊಡೋವರೆಗೂ ಈ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳ್ತಾ ಇದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.